ತ್ಯಾಗ ಬಲಿದಾನದ ಹಬ್ಬವಾದ ಬಕ್ರೀದ್ ಹಬ್ಬವನ್ನ ಸೋಮವಾರದಂದು ಕುಶಾಲನಗರದ ಶಾಫಿ ಹಾಗೂ ಹನಫಿ ಬಾಂಧವರು ಆಚರಣೆ ಮಾಡಿದರು. ಬಕ್ರೀದ್ ಹಬ್ಬದ ಪ್ರಯುಕ್ತ ಬೆಳಿಗ್ಗೆ ಮಸೀದಿಗೆ ಆಗಮಿಸಿ ವಿಶೇಷ ಪ್ರಾರ್ಥನೆಯನ್ನ ನೆರವೇರಿಸಿದ ಮುಸಲ್ಮಾನರು ಒಳ್ಳೆಯ ಮಳೆ ಬೆಳೆಗಾಗಿ ಪ್ರಾರ್ಥನೆ ಸಲ್ಲಿಸಿದರು. ನಂತರ ಸರ್ವರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಸರ್ವರು ಸಾಮರಸ್ಯದಿಂದ ಬದುಕುವಂತೆ ಮನವಿ ಮಾಡಿದರು. ಕುಶಾಲನಗರದ ಹಿಲಾಲ್ ಮಸೀದಿ, ಜಾಮಿಯಾ ಮಸೀದಿ, ತಕ್ವಾ ಮಸೀದಿ, ದಂಡಿನಪೇಟೆ, ಜನತಾ ಕಾಲೋನಿ, ಕೂಡಿಗೆ, ನಂಜರಾಯಪಟ್ಟಣ, ಕೊಡಗರಹಳ್ಳಿ ಸೇರಿದಂತೆ ಮತ್ತಿತರ ಕಡೆಗಳಲ್ಲಿ ಬಕ್ರೀದ್ ಹಬ್ಬದ ವಿಶೇಷ ಪ್ರಾರ್ಥನೆಯನ್ನು ನೆರವೇರಿಸಲಾಯಿತು. ಎಲ್ಲ ಮಸೀದಿಗಳ ಮುಂಭಾಗ ಪೊಲೀಸರು ಬಂದೋಬಸ್ತ್ ನೀಡಿದರು. ಈ ಸಂದರ್ಭ ಕುಶಾಲನಗರ ಹಿಲಾಲ್ ಮಸೀದಿ ಧರ್ಮಗುರುಗಳಾದ ನಾಸರ್ ಫೈಜಿ, ಹಿಲಾಲ್ ಮಸೀದಿ ಅಧ್ಯಕ್ಷರಾದ ಹುಸೇನ್, ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಮಜೀದ್, ದಾರುಲ್ ಉಲೂಮ್ ಮದ್ರಸಾದ ಪ್ರಾಂಶುಪಾಲರಾದ ತಮ್ಲಿಕ್ ದಾರ್ಮಿ ಬಕ್ರೀದ್ ಹಬ್ಬದ ಕುರಿತು ಮಾತನಾಡಿದರು.
ബിസ്മില്ലാ, അൽഹംദുലില്ലാ, സ്വലാത്തു വസ്സലാമു അലാ അഷ്റഫി റസൂലില്ലാ വഅലാ ആലിഹി വസഹ്ബിഹി അജ്മഈൻ. മതത്തിന്റെ പേരിൽ പരസ്പരം തമ്മിലടിക്കാതെ, ചോര ചോര ഒലിപ്പിക്കാതെ, രക്തം ഉണ്ടാക്കാതെ, വളരെ സന്തോഷത്തിൽ റാഹത്തിൽ എല്ലാ മതങ്ങളും ഒന്നിച്ച് വളരെ സന്തോഷത്തിൽ ജീവിക്കാൻ അള്ളാഹു ഈ പരിശുദ്ധമായ ഈ ദിനത്തിന്റെ ആക്കിക്കൊണ്ട് അള്ളാഹു തൗഫീഖ് ചെയ്യുമാറാവട്ടെ. എല്ലാവർക്കും ബലിപെരുന്നാൾ ആശംസകൾ നേരുന്നു.
ಹಜರತ್ ಇಬ್ರಾಹಿಂ ನಬಿ ಅಲೈಹಿಸ್ಸಲಾಂ ಹಾಗೂ ಇಸ್ಮಾಯಿಲ್ ನಬಿ ಅಲೈಹಿಸ್ಸಲಾಂ, ಹಾಜರಾ ಬೀಬಿ ರಲಿಯಲ್ಲಾಹು ಅನ್ಹಾ ಅವರ ಸ್ಮರಣಾರ್ಥವಾಗಿ ಪ್ರಪಂಚದಾದ್ಯಂತ ಮುಸ್ಲಿಂ ಸಮುದಾಯವು ಈ ಒಂದು ದಿನ ಬಕ್ರೀದ್ ಹಬ್ಬವನ್ನು ಆಚರಿಸಬೇಕು. ಅಲ್ಲಾಹನ ಮುಂದೆ, ಏಕದೈವನಾದ ಅಲ್ಲಾಹನ ಮುಂದೆ ವಿಶುದ್ಧ ಕಅಬಾದಲ್ಲಿ ಲಕ್ಷೋಪಲಕ್ಷ ಹಜ್ಜಾಜಿಗಳು ಇಂದು ವಿಶುದ್ಧ ಕಅಬಾದಲ್ಲಿ ಅಲ್ಲಾಹನಿಗೆ ಇಬಾದತ್ ಆರಾಧನೆ ಮಾಡುವಾಗ ಒಂದೇ ಒಂದು ವಸ್ತ್ರದಲ್ಲಿ, ಒಂದೇ ಒಂದು ಮನದಲ್ಲಿ, ಒಂದೇ ಒಂದು ಉದ್ದೇಶದ ಮೂಲಕ, ಒಂದೇ ಒಂದು ಆ ಗುರಿಯ ಮೂಲಕ ಅಲ್ಲಾಹು ಏಕನಾಗಿದ್ದಾನೆ, ಅಲ್ಲಾಹನಲ್ಲಾದೆ ಬೇರೆ ಒಬ್ಬನೇ ಇಲ್ಲ, ಶ್ರೀಮಂತನು, ಬಡವನು, ಬಲ್ಲಿದನು, ಆರ್ಥಿಕನು, ಅನರ್ಥಿಕನು ಎಲ್ಲರೂ ಸಮಾನರು ಎಂಬ ಸುಂದರ ಸಂದೇಶವನ್ನು ಪ್ರಪಂಚಕ್ಕೆ ಸಾರುತ್ತಿರುವ ಒಂದೇ ಒಂದು.